ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? Welcome back to Sujivishnuvlogs. ಇವತ್ತು ನಾನು ಉದ್ದಿನ ಕಾಳಲ್ಲಿ ಲಡ್ಡು ಮಾಡ್ತಾಯಿದ್ದೀನಿ. ಉದ್ದಿನ ಕಾಳು 1 ಕಪ್ಪು ಉದ್ದಿನ ಕಾಳು ತೊಗೊಂಡಿದ್ದೀನಿ. 1 ಕಪ್ ಉದ್ದಿನ ಕಾಳನ್ನ ಚೆನ್ನಾಗಿ ತೊಳ್ಕೊಂಡು ಈ ಥರ ಒಂದೆರಡು ಅವರ್ ಫ್ಯಾನ್ ಗಾಳಿಗೆ ಆರಿಸ್ಕೊಬೇಕು. ಅದು ಚೆನ್ನಾಗಿ ಒಣಗಬೇಕು. ಒಣಗಾದ್ಮೇಲೆ ಈ ಥರ ತಗೊಂಡು 2 ಸ್ಪೂನ್ ಅಕ್ಕಿ, 2 ಸ್ಪೂನ್ ಎಳ್ಳು, ಬಾದಾಮಿ ಒಂದೆರಡು ಸ್ಪೂನು, ಕಡಲೆಪಪ್ಪು ಒಂದೆರಡು ಟೇಬಲ್ ಸ್ಪೂನು, ಏಲಕ್ಕಿ ಒಂದು 4-5, ಬೆಲ್ಲ 1 ಕಪ್ಪು. ಯಾವ ಕಪ್ಪಲ್ಲಿ ಉದ್ದಿನ ಕಾಳು ತಗೊಂಡಿರ್ತೀರೋ ಅದೇ ಕಪ್ಪಲ್ಲಿ ಬೆಲ್ಲ ತಗೋಬೇಕು. ಸ್ಟವ್ ಮೇಲೆ ಬಾಣಲಿ ಇಟ್ಕೊಂಡು ಉದ್ದಿನ ಕಾಳನ್ನ ಸೇರಿಸ್ಕೊಂಡು ಅದಕ್ಕೆ ಒಂದೆರಡು ಟೇಬಲ್ ಸ್ಪೂನ್ ವೈಟ್ ಉದ್ದಿನ ಕಾಳನ್ನ ಸೇರಿಸ್ಕೊಂಡಿದ್ದೀನಿ. ಯಾಕಂದರೆ ಇದು ಬ್ರೌನ್ ಕಲರ್ ಬರಬೇಕಲ್ವ, ಅದು ಗೊತ್ತಾಗಲ್ಲ ನಮಗೆ. ಇದನ್ನು ಸೇರಿಸೋದ್ರಿಂದ ನಮಗೆ ಬ್ರೌನ್ ಕಲರ್ ಬರೋದು ಗೊತ್ತಾಗುತ್ತೆ. 15 ನಿಮಿಷ ಸ್ಟೌವ್ ಸಿಮ್ಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊಬೇಕು. ಬಾಣಲಿಗೆ ಗೋಡಂಬಿ, ಸ್ವಲ್ಪ ಅಕ್ಕಿ, ಎಳ್ಳು, ಕಡಲೆಪಪ್ಪು ಎಲ್ಲ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿ ಎತ್ತಿಟ್ಕೊಬೇಕು. ಇದು ಎಲ್ಲ ತುಂಬ ಒಳ್ಳೆಯದು, ಬೆನ್ನು ನೋವಿಗೆ, ಸೊಂಟ ನೋವಿಗೆ, ಆಮೇಲೆ ಕಾಲು ಕೈ ನೋವಿಗೆ, ಬೋನ್ ಸ್ಟ್ರೆಂತ್ಗೆ ಉದ್ದಿನಕಾಳು ತುಂಬ ಒಳ್ಳೆಯದು. ಯೂಸ್ ಮಾಡ್ಕೊಳ್ಳಿ. ಇದರಿಂದ ವಾರಕ್ಕೆ ಒಂದೆರಡು ಸರಿ ಮಾಡಿ ಗಂಜಿ, ಈ ಥರ ಲಡ್ಡು ಈ ಥರ ಎಲ್ಲ ಮಾಡಿ ತಿನ್ನೋದ್ರಿಂದ ದೇಹಕ್ಕೆ ತುಂಬ ಒಳ್ಳೆಯದು. ಮಿಕ್ಸಿಗೆ ಇದನ್ನೆಲ್ಲ ನುಣ್ಣಗೆ ಪೌಡ್ರ್ ಮಾಡಿ ಇಟ್ಕೊಬೇಕು. ಈ ಉದ್ದಿನ ಕಾಳನ್ನ ಪೌಡ್ರ್ ಮಾಡಿ ಇಟ್ಕೊಬೇಕು. ಅದಕ್ಕೆ 1 ಕಪ್ಪು ಬೆಲ್ಲನೂ ಸೇರಿಸಿ ಅದನ್ನು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಿ ಇಟ್ಕೊಬೇಕು. ಸ್ಟವ್ ಮೇಲೆ ಬಾಣಲಿ ಇಟ್ಕೊಂಡು ಒಂದೆರಡು ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಪೌಡ್ರ್ ಮಾಡಿರ್ತೀರಲ್ವ ಇದನ್ನೆಲ್ಲ ತುಪ್ಪ ಜೊತೆಗೆ ಹಾಕಿ ಮಿಕ್ಸ್ ಮಾಡ್ಕೊಬೇಕು. ಬೆಲ್ಲನ ಪುಡಿ ಮಾಡಿರ್ತೀರಲ್ವ ಅದು ಕೂಡ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಸಿಮ್ಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊಬೇಕು. ಇದನ್ನು ಉಂಡೆ ಮಾಡೋದೇ ಬೇಡ, ಹಾಗೆ ಕೂಡ ತಿನ್ಬೋದು. ಕಪ್ಪಲ್ಲಿ ಹಾಕ್ಕೊಂಡು ಸ್ಪೂನಲ್ಲಿ ಹಂಗೆ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಹಿಂಗೂ ತಿನ್ಬೋದು, ಉಂಡೆ ಮಾಡಿ ತಿನ್ಬೋದು. ಆಮೇಲೆ ಸ್ವಲ್ಪ ಇದಕ್ಕೆ ತುಪ್ಪನೂ ಕಾಯಿಸ್ಕೊಬೋದು. ತುಪ್ಪ ಇಲ್ಲಾಂದರೆ ಎಳ್ಳೆಣ್ಣೆ ಬರುತ್ತಲ್ವ, ಅದನ್ನು ಸೇರಿಸ್ಕೊಬೋದು. ಸ್ವಲ್ಪ ಬೆಲ್ಲನ ಈ ಥರ ಕರಗಿಸಿ ಹಾಕ್ಕೊತಾ ಇದ್ದೀನಿ ಉಂಡೆ ಮಾಡೋದಕ್ಕೆ. ತುಪ್ಪ ಇರುತ್ತಲ್ವ, ತುಪ್ಪನೂ ಸೇರಿಸ್ಕೊಂಡು ಉಂಡೆ ಮಾಡ್ಕೊತಾ ಇದ್ದೀನಿ. ಪ್ಲೀಸ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೀವು ಟ್ರೈ ಮಾಡಿ ನನಗೆ ತಿಳಿಸಿ ಕಮೆಂಟಲ್ಲಿ. Thank you for watching video. Take care.